ಕನ್ನಡದ ಖ್ಯಾತ ಕಲಾವಿದೆ ತಾರಾ ಅನುರಾಧ ಅವರು ಜನ್ಮದಿನದ ಸಂಭ್ರಮದಲ್ಲಿದ್ದಾರೆ. ಅಭಿಮಾನಿಗಳು, ಬಂಧುಗಳು ಅವರಿಗೆ ಶುಭ ಹಾರೈಸ್ತಿದ್ದಾರೆ. ಆದರೆ ಭರ್ಜರಿ ಸೆಲೆಬ್ರೇಷನ್ ಏನ್ ಕಾಣ್ತಾ ಇಲ್ಲ. ಪ್ರತಿಭಾವಂತ ಕಲಾವಿದೆ ತಾರಾ ಅವರಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಿದೆ. ಈ ಸಂದರ್ಭದಲ್ಲಿ ತಾರಾ ಅವರ ವೃತ್ತಿ ಜೀವನದ ಕೆಲವು ಪ್ರಮುಖ ಸಂಗತಿಗಳನ್ನ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ತಾರಾ ಅವರು ಕನ್ನಡದ ಪ್ರತಿಭಾವಂತ ಕಲಾವಿದೆ. ಅವರು ಅಭಿನಯಿಸಿದ ಪಾತ್ರಗಳು ಅತ್ಯಪರೂಪ. ಆದರೆ ಅವರು ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಿದ್ದು ಕನ್ನಡ ಸಿನಿಮಾ ಮೂಲಕ ಅಲ್ಲ ಅನ್ನೋ ಸಂಗತಿ ನಿಮ್ಗೆ ಗೊತ್ತೇ? ಹೌದು, ಅವರ ಮೊಟ್ಟಮೊದಲ ಸಿನಿಮಾ ತಮಿಳಿನ ಇಂಗೆಯಂ ಅವರು ಗಂಗೈ. ಮುರಳಿ ನಾಯಕನಾಗಿದ್ದ ಈ ಸಿನಿಮಾ 1984ರಲ್ಲಿ ರಿಲೀಸ್ ಆಯಿತು. ಈ ಸಿನಿಮಾ ನಿರ್ದೇಶಕರು ಎಸ್.ಎಸ್. ಮಣಿವಣ್ಣನ್. ತಾರಾ ಅವರ ಮೊದಲ ಕನ್ನಡ ಸಿನಿಮಾ ತುಳಸೀದಳ. ಮಾಟ ಮಂತ್ರ ಕಥೆಯನ್ನ ಹೊಂದಿದ ಈ ಸಿನಿಮಾದಲ್ಲಿ ಚಿಕ್ಕ ಪಾತ್ರವೊಂದರಲ್ಲಿ ತಾರಾ ಅಭಿನಯಿಸಿದ್ರು. ಶಿವರಾಜ್ ಕುಮಾರ್ ಅವರ ಮೊದಲ ಸಿನಿಮಾ ಆನಂದ್. ಈ ಸಿನಿಮಾದಲ್ಲೂ ತಾರಾ ಅಭಿನಯಿಸಿದ್ದಾರೆ. ಕನ್ನಡದ ಬಹುತೇಕ ಎಲ್ಲಾ ನಾಯಕರ ಜೊತೆಗೂ ತಾರಾ ಅಭಿನಯಿಸಿದ್ದಾರೆ. ಈ 4 ದಶಕದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ರವಿಚಂದ್ರನ್, ಅನಂತ್ನಾಗ್ ಸೇರಿದಂತೆ ಕನ್ನಡದ ಬಹುತೇಕ ನಾಯಕ ನಟರ ಜೊತೆ ತಾರಾ ಅವರಿಗೆ ಅವಕಾಶ ಸಿಕ್ಕಿದೆ. ನಟನೆಗಾಗಿ ಹಲವು ಪ್ರಶಸ್ತಿಗಳು ತಾರಾ ಅವರಿಗೆ ಸಂದಿದೆ. 1991ರಲ್ಲಿ ತೆಲುಗು ಸಿನಿಮಾ ಮಾ ಇಂತಿ ಕಥಾ ಅಭಿನಯಕ್ಕಾಗಿ ಆಂಧ್ರಪ್ರದೇಶ ಸರ್ಕಾರದಿಂದ ಅತ್ಯುತ್ತಮ ಪೋಷಕ ನಟಿ ನಂದಿ ಪ್ರಶಸ್ತಿ ಬಂದಿದೆ. ಇದೇ ವರ್ಷ ಕನ್ನಡ ಸಿನಿಮಾ ಕ್ರಮದಲ್ಲಿನ ನಟನೆಗಾಗಿ ಅತ್ಯುತ್ತಮ ನಟಿ ಪ್ರಶಸ್ತಿಯು ಕರ್ನಾಟಕ ಸರ್ಕಾರದಿಂದ ದೊರಕಿದೆ. 1993ರಲ್ಲಿ ಮುಂಜಾನೆಯ ಮಂಜು ಸಿನಿಮಾದಲ್ಲಿನ ಅಭಿನಯಕ್ಕಾಗಿ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ, 1999ರಲ್ಲಿ ಕಾನೂನು ಸುಬ್ಬಮ್ಮ ಹೆಗ್ಗಡತಿ ಸಿನಿಮಾ ನಟನೆಗಾಗಿ ಕರ್ನಾಟಕ ಸರ್ಕಾರದಿಂದ ಅತ್ಯುತ್ತಮ ನಟಿ ಹಾಗೂ ಫಿಲಂಫೇರ್ನಿಂದ ಅತ್ಯುತ್ತಮ ನಟಿ ಪ್ರಶಸ್ತಿ, 2005ರಲ್ಲಿ ಹಸೀನಾ ಸಿನಿಮಾಕ್ಕಾಗಿ ಅತ್ಯುತ್ತಮ ನಟಿ ರಾಷ್ಟ್ರೀಯ ಪ್ರಶಸ್ತಿ, 2006ರಲ್ಲಿ ಶ್ರೀ ಕೈವಾರ ತಾತಯ್ಯ ಅತ್ಯುತ್ತಮ ಪೋಷಕ ನಟಿ ಸುವರ್ಣ ಚಲನಚಿತ್ರ ಪ್ರಶಸ್ತಿ, ಈ ಬಂಧನ ಸಿನಿಮಾ ನಟನೆಗಾಗಿ ಫಿಲಂಫೇರ್ ಪ್ರಶಸ್ತಿ, ಹೆಬ್ಬೆಟ್ ರಾಮಕ್ಕ ಸಿನಿಮಾಕ್ಕಾಗಿ ಅತ್ಯುತ್ತಮ ನಟಿ ರಾಜ್ಯ ಚಲನಚಿತ್ರ ಪ್ರಶಸ್ತಿ ತಾರಾ ಅನುರಾಧ ಅವರಿಗೆ ಸಂದಿದೆ. ಜನ್ಮದಿನ ಸಂದರ್ಭದಲ್ಲಿರುವ ತಾರಾ ಅನುರಾಧ ಅವರಿಗೆ ನಮ್ಮ ಕಡೆಯಿಂದಲೂ ಶುಭಾಶಯಗಳು.